ನಮಸ್ತೆ. ನೋಡಿ, ನಾಳೆ ಸಂಕಷ್ಟಹಾರ ಚತುರ್ದಶಿ ಇದೆ. ನಾಳೆ ಬರುವಂಥದ್ದು ಗುರುವಾರ ಬರುವಂಥ ಸಂಕಷ್ಟಹಾರ ಚತುರ್ಥಿ. ಗುರು ಅಂದರೆ ವಿದ್ಯೆ, ವಿದ್ಯೆ ಅಂದರೆ ಗಣಪ. ಗಣಪನಿಗೆ ತುಂಬ ಪ್ರಿಯವಾದದ್ದು ಈ ಒಂದು ವಿದ್ಯೆ. ಗಣಪತಿನೇ ವಿದ್ಯೆಗೆ ಕಾರಕ. ಆದ್ದರಿಂದ ಬುದ್ಧಿ ವಿದ್ಯೆ ಎಲ್ಲ ಗಣಪ, ಲಕ್ಷ್ಮೀ ಸರಸ್ವತಿ ಗಣಪ. ಆದ್ದರಿಂದ ನಾನು ನೋಡಿ ನಿಮಗೆ ಒಂದು ಪರಿಹಾರ ಹೇಳ್ಕೊಡ್ತೀನಿ. ಏನು ಮಾಡಬೇಕು ಅಂದರೆ, ನಾಳೆ ಸಂಕಷ್ಟಹಾರ ಚತುರ್ಥಿ ಇರೋದ್ರಿಂದ ಇದು ತುಂಬ ಪವರ್ಫುಲ್ ಆದಂಥ ಒಂದು ರೆಮಿಡಿ, ಒಂದು ಪರಿಹಾರ ಇದು. ನಿಮಗೆ ಏನಾದರೂ ಮನದಲ್ಲಿ ಸಂಕಲ್ಪ ಮಾಡ್ಕೊಬೇಕು, ನಿಮಗೆ ಏನಾದರೂ ತೊಂದರೆ ಇದ್ದರೆ ನೋಡಿ ಎಲ್ಲ ಇದು ನಿವಾರಣೆ ಆಗುತ್ತೆ ಈ ಒಂದು ಮಾಡೋದ್ರಿಂದ. ಒಂದು 11 ಅಡಕೆ, ಉಂಡೆ ಅಡಕೆ ತೊಗೊಬೇಕು. ಚೂರು ಅಡಿಕೆ ಅಲ್ಲ, ಬಟ್ಲಡಿಕೆನೂ ಅಲ್ಲ, ಉಂಡೆ ಅಡಕೆ ತೊಗೋಬೇಕು. ಉಂಡೆ ಅಡಕೆ ಗಂದಿಗೆ ಅಂಗಡೀಲಿ ಕೇಳಿ ಸಿಗುತ್ತೆ. ಉಂಡೆ ಅಡಿಕೆಯಲ್ಲಿ ಎರಡು ಥರ ಸಿಗುತ್ತೆ. ಒಂದು ಬ್ರೌನ್ ಕಲರ್ ಇರುತ್ತೆ, ಇನ್ನೊಂದು ಲೈಟ್ ಬ್ರೌನ್ ಕಲರ್ ಇರುತ್ತೆ. ಅಂದರೆ ಸ್ವಲ್ಪ ಬ್ಲ್ಯಾಕ್ ಕಲರ್ ಇರುತ್ತೆ, ಅದು ಬೇಡ. ನೀವು ಲೈಟ್ ಬ್ರೌನ್ ಕಲರ್ ಇರುವಂಥದ್ದು ತೊಗೊಳ್ಳಿ. ನೀವು ಅಡಿಕೆನ, ಉಂಡೆ ಅಡಿಕೆ 11 ಉಂಡೆ ಅಡಿಕೆನ ನೀವು ತೊಗೊಂಡು ಬನ್ನಿ. 11 ಉಂಡೆ ಅಡಿಕೆನ ತೊಗೊಂಡು ಬಂದು ನೀವು ಅದನ್ನು ದೇವಸ್ಥಾನಕ್ಕೆ ಕೊಡಬೇಕು. ನೀವು ಗಣಪನಿಗೆ ಅರ್ಪಿಸೋದಕ್ಕೆ ದೇವಸ್ಥಾನಕ್ಕೆ ಕೊಡಬೇಕು. ನೀವು ದೇವಸ್ಥಾನಕ್ಕೆ ಕೊಟ್ಬಿಟ್ಟು ನೀವೇನು ಮಾಡಬೇಕು, ಅದರಲ್ಲಿ ಒಂದೇ ಒಂದು ವಾಪಸ್ ಇಸ್ಕೊಂಬರ್ಬೇಕು. ನೀವು ಮನೆಗೆ ವಾಪಸ್ ಇಸ್ಕೊಂಬಂದು ನಿಮ್ಮ ದೇವರ ಕೋಣೆಯಲ್ಲಿ ಗಣಪನ ಮುಂದೆ ಇಡಬೇಕು. ಅದು ನೀವು ಸಂಕಲ್ಪ ಮಾಡಿ ಕೊಡಬೇಕು ದೇವಸ್ಥಾನದಲ್ಲಿ. ನಿಮಗೇನು ಕೆಲಸ ಆಗಬೇಕು, ನಿಮಗೇನು ಸಕ್ಸಸ್ ಆಗಬೇಕು ಅಂತ ಕೇಳ್ಕೊಬೇಕು. ಕೇಳ್ಕೊಂಬಿಟ್ಟು ನಾಳೆ ಅರ್ಪಣೆ ಮಾಡಬೇಕು ಗಣಪನಿಗೆ. ನೀವು ನೋಡಿ ಈ ರೀತಿ ಅರ್ಪಣೆ ಮಾಡಿ ನೀವೊಂದು ಹಡಕೆ ತೊಗೊಂಬ ಮನೇಲಿ ಇಟ್ಕೋಬೇಕು. ಅದು ಬೇಗ ನಿಮಗೆ ಶೀಘ್ರ ಅಂದರೆ ಅತಿ ಶೀಘ್ರವಾಗಿ ನಿಮಗೆ ಕೆಲಸ ಆಗತ್ತೆ. ನೋಡಿ, ನಾನು ಕೂಡ ಇದನ್ನು ಮಾಡಿದ್ದೀನಿ. ಇದು ಒಂದು ಒಳ್ಳೆ ಶಕ್ತಿಶಾಲಿಯಾದಂಥ ರೆಮಿಡಿ ಇದು. ಮತ್ತು ಇನ್ನೊಂದು ರೆಮಿಡಿ ಏನಪ್ಪ ಅಂದರೆ, ನಾಳೆ ನೀವು ಒಂದು ಇದು ತೊಗೊಳ್ಬೇಕು. ಏನಪ್ಪ ಅಂದರೆ ದಾರ, ಹಸಿರು ಕಲರ್ ದಾರ ತೊಗೊಂಡು ನೀವು ಓಂ ಗಂ ಗಣಪತಿಯೇ ನಮಃ, ಓಂ ಗಂ ಎಷ್ಟು ಉದ್ದನಾದರೂ ತೊಗೋಬೋದು ನೀವು ಅದನ್ನು ದಾರನ. ಅದು ಸಿಲ್ಕ್ ದಾರ ಸಿಗುತ್ತೆ, ಹಸಿರು ದಾರ. ಅದು ತೊಗೊಂಡು ಓಂ ಗಂ ಗಣಪತಿಯೇ ನಮಃ ಅಂತ ಹೇಳ್ತಾ ನೀವು 11 ಗಂಟಾದರೂ ಹಾಕಿ, 5 ಗಂಟಾದರೂ ಹಾಕಿ, 21 ಗಂಟಾದರೂ ಹಾಕಿ, ಹಾಗೆ ಹೇಳಿಬಿಟ್ಟು ನೀವೇನು ಮಾಡಬೇಕು, ಆ ದಾರನ ತೊಗೊಂಡೋಗ್ಬಿಟ್ಟು ನಾಳೆ ಸಂಜೆ ನೀವು ಅರಳಿ ಕಟ್ಟೆ ಇರುತ್ತಲ್ಲ, ಅರಳಿ ಕಟ್ಟೆಗೆ ಕಟ್ಬಿಟ್ಟು ಬರಬೇಕು. ನಿಮ್ಮ ಮನೋಕಾಮನೆ ಏನಿರುತ್ತೆ ಅದು ಸಿದ್ಧಿ ಆಗತ್ತೆ. ಅರಳಿ ಕಟ್ಟೆಗೆ ಕಟ್ಬಿಟ್ಟು ನೀವು ಮನೆಗೆ ಬನ್ನಿ. ಮನೆಗೆ ಬಂದು ನಾಳೆ ಸಂಕಷ್ಟಹಾರ ಚತುರ್ಥಿ ಇದೆ ಅಲ್ಲ, ಅದರಿಂದ ಈ ರೆಮಿಡೀಸ್ ಹೇಳ್ತಾ ಇದ್ದೀನಿ, ನಿಮಗೆ ಸಕ್ಸಸ್ ಆಗುತ್ತೆ. ಮತ್ತು ಈ ಥರ ಹಸಿರು ದಾರದಲ್ಲಿ ರೆಮಿಡಿ ನೀವು ಪ್ರತಿ ಬುಧವಾರನೂ ಮಾಡ್ಬೋದು. ಅಂದರೆ ಒಂದು 5 ಬುಧವಾರ, ಒಂದು 20 ಬುಧವಾರ, 21 ಬುಧವಾರ ಹೀಗೆ ಮಾಡ್ಬೋದು. ಅಂದರೆ ಆ ಬುಧವಾರ ಬುಧವಾರ ಅಂದರೆ ತಿಂಗಳಲ್ಲಿ 4 ಬುಧವಾರ ಬರುತ್ತೆ. ಹಾಗೆ ಬುಧವಾರ ಬುಧವಾರ ನೀವು ಈ ರೆಮಿಡಿ ಮಾಡ್ಬೋದು. ಅಡಿಕೆದಲ್ಲ, ಈ ದಾರದ್ದು, ದಾರನ ಹಸಿರು, ಒಂದು ಹಸಿರು ಕಲರ್ ಅಂದರೆ ಹಸಿರು ಪ್ರಿಯ, ಹಸಿರು ಪತ್ರೆ ಏನೇ ಇದ್ದರೂ ಗಣಪನಿಗೆ ಅರ್ಪಿಸ್ಬೋದು. ಅದು ಗಣಪನಿಗೆ ತುಂಬ ಪ್ರಿಯ. ತುಳಸಿ ಒಂದು ಬಿಟ್ಬಿಟ್ಟು ಪನ್ನೀರ್ ಪತ್ರೆ, ಮರ್ಗ, ಹಸಿರು ಕಲರ್ ಪತ್ರೆಗಳು ಬರುತ್ತೆ, ನಿಮಗೆ ಗೊತ್ತಿರ್ಬೋದು, ಅದನ್ನು ಗಣಪನಿಗೆ ಅರ್ಪಿಸ್ಬೋದು. ಹಾಗೆ ಹಸಿರು ಕಲರ್ ದಾರನೂ ನಾನು ಹೇಳ್ದಾಗ ಗಂಟು ಹಾಕ್ತಾ ಹಾಕ್ತಾ ಮಂತ್ರ ಹೇಳ್ತಾ ಹೇಳ್ತಾ ನೀವು ಓಂ ಗಂ ಗಣಪತಿಯೇ ನಮಃ, ಓಂ ಗಂ ಗಣಪತಿಯೇ ನಮಃ, ಓಂ ಗಂ ಗಣಪತಿಯೇ ನಮಃ ಅಂತ ಹೇಳ್ತಾ ನೀವು ಈ ದಾರನ ಗಂಟು ಹಾಕಿ ತೊಗೊಂಡೋಗ್ಬಿಟ್ಟು ನೀವು ಹಳ್ಳಿ ಕಟ್ಟೆಗೆ ಅದನ್ನು ಕಟ್ಟಿಬಿಟ್ಟು ಬರಬೇಕು. ನಿಮಗೇನು ಮನೋಕಾಮನೆ ಸಿದ್ಧಿಯಾಗಬೇಕು ಅಂತ ಕೇಳ್ಕೊಳ್ತೀರಾ, ಅದು ಸಕ್ಸಸ್ ಆಗತ್ತೆ. ಇದೊಂದು ಶಕ್ತಿಶಾಲಿ ಈ ರೆಮಿಡಿ ಕೂಡ ಹೀಗೆ ಮಾಡಿ. ಮತ್ತು ಗಣೇಶನಿಗೆ ನಾಳೆ ನೈವೇದ್ಯ ನಾನು ಹೇಳಿದ್ದೀನಲ್ಲ, ನಿಮ್ಮ ಶಕ್ತಿಯನುಸಾರ ನೀವು ಮೋದಕ ಆದರೂ ಮಾಡ್ಬೋದು. ಆಗಲಿಲ್ಲ ಅಂದರೆ ನೀವು ಕೊಬ್ಬರಿ ಬೆಲ್ಲ ಅರ್ಪಣೆ, ಕೊಬ್ಬರಿ ಬೆಲ್ಲ ನೈವೇದ್ಯ ಮಾಡೋದ್ರಿಂದ ನಿಮಗೆ ಗಣಪ ಇನ್ನೂ ಖುಷಿ ಆಗ್ತಾರೆ. ಅದರಿಂದ ಮತ್ತು ನಾನು ಇವಾಗ ಒಂದು ಗಣಪತಿಯ ಒಂದು 21 ನಾಮಗಳನ್ನ ಹೇಳ್ಕೊಡ್ತೀನಿ ನೋಡಿ. ಆ 21 ನಾಮಗಳನ್ನ ನೀವು ಹೇಳ್ತಾ ಹೇಳ್ತಾ ಗಣಪನಿಗೆ ಒಂದೊಂದೇ ಅಕ್ಷತೆನ ನೀವು ಅರ್ಪಣೆ ಮಾಡಬೇಕು. ಅಕ್ಷತೆ ನಿನ್ನೆ ವಿಡಿಯೋಲಿ ಹೇಳಿದ್ದೀನಿ, ತುಪ್ಪದಲ್ಲೇ ಕಲಿಸ್ಕೊಬೇಕು. ಅಕ್ಷತೆ ಚೂರಾಗಿರಬಾರ್ದು. ತುಪ್ಪದಲ್ಲಿ ಕಲಿಸ್ಕೊಂಡು ಅರಿಶಿನ ಚೂರು ಕುಂಕುಮ ಹಾಕಿ ಅಕ್ಷತೆ ಮಾಡ್ಕೊಳ್ಳಿ. ಜಾಸ್ತಿ ಮಾಡ್ಕೊಬೇಡಿ, ಅಕ್ಷತೆ ವೇಸ್ಟ್ ಮಾಡಬೇಡಿ, ಎಲ್ಲೂ ಬಿಸಾಡಬಾರ್ದು. ಮತ್ತು ಈ ಗಣಪತಿಗೆ ಮಾಡಿದಂಥ ಅಕ್ಷತೆ ಇರುತ್ತಲ್ಲ, ಒಂದು ನಾಮನ ಒಂದೊಂದು ನಾಮ ಹೇಳ್ತಾ ಹಾಕ್ತಿರಲ್ಲ, ಅಕ್ಷತೆನ ನೀವು ಎಲ್ಲೂ ಬಿಸಾಡಬಾರ್ದು. ಆ ಅಕ್ಷತೆನ ನೀವು ಮನೆಯವರೆಲ್ಲ ತಲೆ ಮೇಲೆ ಎರಡೆರಡು ಕಾಳನ್ನ ಹಾಕ್ಕೋಬೇಕು ಪೂಜೆ ಆದ ನಂತರ. ಬೆಳಗ್ಗೆ ನೀವು ದೇವ್ರನ್ನೆಲ್ಲ ತೆಗಿತೀರಲ್ಲ ಆವಾಗ ನೋಡಿ ಒಂದೊಂದೇ ಮಂತ್ರ ನಾನೀಗ ಹೇಳ್ತೀನಿ. ಓಂ ವಿಘ್ನೇಶ್ವರಾಯ ನಮಃ, ಓಂ ಶ್ರೀ ವಿಘ್ನಮಹರಾಯ ನಮಃ, ಓಂ ವಿದ್ಯಾಗಣಪತಿಯೇ ನಮಃ, ಓಂ ಶ್ರೀ ಸಿದ್ಧಿಗಣಪತಿಯೇ ನಮಃ, ಓಂ ಶ್ರೀ ಮುಕ್ತಿಗಣಪತಿಯೇ ನಮಃ, ಓಂ ಶ್ರೀ ಬುದ್ಧಿಗಣಪತಿಯೇ ನಮಃ, ಓಂ ಶ್ರೀ ಗಣಪತಿಯೇ ನಮಃ. ಓಂ ಶ್ರೀ ಪಂಚಮುಖಿ ಗಣಪತಿಯೇ ನಮಃ. ಓಂ ಶ್ರೀ ಸದ್ಗುರುನಾಥಾಯೇ ನಮಃ. ಓಂ ಶ್ರೀ ಶಿವಲಿಂಗ ಗಣಪತಿಯೇ ನಮಃ. ಓಂ ಶ್ರೀ ಗೋಕರ್ಣ ಗಣಪತಿಯೇ ನಮಃ. ಓಂ ಶ್ರೀ ಗೋವರ್ಧನ ಗಣಪತಿಯೇ ನಮಃ. ಓಂ ಶ್ರೀ ಗೋಪಾಲವರ್ಧನ ಗಣಪತಿಯೇ ನಮಃ. ಓಂ ಶ್ರೀ ವಿರೂಪಾಕ್ಷ ಗಣಪತಿಯೇ ನಮಃ. ಓಂ ಶ್ರೀ ದಕ್ಷರೂಪ ಗಣಪತಿಯೇ ನಮಃ. ಓಂ ಶ್ರೀ ಶಂಕರೀ ಗಣಪತಿಯೇ ನಮಃ. ಓಂ ಶ್ರೀ ಷಣ್ಮುಖಾವರ್ಧನ ಗಣಪತಿಯೇ ನಮಃ. ಓಂ ಶ್ರೀ ಪಾರಿಜಾತಾಯ ಗಣಪತಿಯೇ ನಮಃ. ಓಂ ಶ್ರೀ ಸರ್ವಲೋಕದೇವಾಯ ನಮಃ. ಓಂ ಶ್ರೀ ಪರಿಪೂರ್ಣೇಶ್ವರಾಯ ನಮಃ. ಓಂ ಶ್ರೀ ಪಾರ್ವತೀನಂದಾಯ ನಮಃ. ಹೀಗೆ ನೀವು ಕೊನೆಯಲ್ಲಿ ಹೇಳಬೇಕು ನೀವು ಶ್ರೀ ವಿನಾಯಕ ಅಷ್ಟೋತ್ತರ ಸಮರ್ಪಯಾಮಿ ಅಂತ ಹೇಳಬೇಕು. ನೋಡಿ, ನೀವು ಈ ರೀತಿ ಅಕ್ಷತೆ ಈ ರೀತಿ ನಾಮ ಹೇಳ್ತಾ ಹೇಳ್ತಾ ಒಂದೊಂದೇ ಅಕ್ಷತೆನ ಹಾಕ್ಕೊಳ್ತಾ ಪೂಜೆ ಮುಗಿಸಿ ನಂತರ ನೀವು ತುಪ್ಪದ ಆರತಿಯನ್ನು ಬೆಳಗಬೇಕು ಗಣಪನಿಗೆ. ಎಲ್ಲರೂ ಮನೆಯಲ್ಲಿ ಎಷ್ಟು ಜನ ದರ್ಶನ ನಮಸ್ತೆ ಮಾಡಿ ಆರತಿನ ತಗೋಬೇಕು. ಮಕ್ಕಳಿಗೆಲ್ಲ ಒಳ್ಳೆಯದಾಗಲಿ ಅಂತ ಎಲ್ಲ ನಿಮ್ಮ ಸಂಕಲ್ಪನ ಕೇಳ್ಕೊಬೇಕು. ನಿಮ್ಗೆ ಏನಾಗಬೇಕು, ಕೆಲಸದ ಬಗ್ಗೆ ಎಲ್ಲ ಏನಾಗಬೇಕು ಅದನ್ನು ಕೇಳಿಕೊಂಡು ನೀವು ಈ ರೀತಿ ಅರ್ಚನೆ ಮಾಡಿ, ಆ ಅಕ್ಷತೆಯಲ್ಲಿ ಅರ್ಚನೆ ಮಾಡಿ. ಮತ್ತು ಅಕ್ಷತೆನ ನೀವು ಎಲ್ಲರೂ ಎಲ್ಲ ಪೂಜೆ ಮುಗಿಸ್ಮೇಲೆ ತಲೆ ಮೇಲೆ ಆ ಅಕ್ಷತೆಯನ್ನು ಎಲ್ಲರೂ ಹಾಕ್ಕೊಳ್ಳಿ. ಸಗಣಿಯಲ್ಲಿ ನೀವೇನಾದರೂ ಬೆನಕ ಮಾಡಿದ್ರೆ ಅದನ್ನು ಬಿಸಾಡೋದು ಬೇಡ ಅಲ್ಲಿ ಇಲ್ಲಿ. ಅದನ್ನೇನು ಮಾಡಬೇಕು ಅಂದರೆ, ನಿಮ್ಮ ಮನೆಯಲ್ಲಿ ಬಾಗಿಲ ಮೇಲೆ ಏನಾದರೂ ಸ್ವಲ್ಪ ಕಿಟಕಿ ಜಾಗ ಇಲ್ಲ ಸಜ್ಜ ಥರ ಏನಾದರೂ ಇದ್ದರೆ ಅದನ್ನು ನೀವು ಮನೆಯಲ್ಲಿ ಹೊರಗಡೆ ಇಡಬೇಕು, ಮೇಲ್ಗಡೆ ಬಾಗಿಲು ಮೇಲ್ಗಡೆ ಇಡಬೇಕು ನೀವು. ಮತ್ತು ಆ ಗಣಪನ ನೀವು ಮಾಡ್ತೀವಲ್ಲ ಸಗಣಿ ಗಣಪತಿನ ಮಾಡುವಾಗ ಅದ್ರ ವೀಳ್ಯದೆಲೆ ಮೇಲೆ ಸ್ವಲ್ಪ ಅಕ್ಷತೆ ಹಾಕಿ ಅದ್ರ ಮೇಲೆ 1 ರೂಪಾಯಿ ಕಾಯಿನ್ ಇಟ್ಟು ಅದ್ರ ಮೇಲೆ ನೀವು ಆ ಒಂದು ಸಗಣಿಯಿಂದ ಮಾಡಿರ್ತೀರಲ್ಲ ಗರಿಕೆ ಇಟ್ಬಿಟ್ಟು ಅದನ್ನು ನೀವು ಆ ರೀತಿ ಮಾಡಿಬಿಟ್ಟು ವೈಟ್ ಪೂಜೆ ಮಾಡಿಬಿಟ್ಟು ಪೂಜೆ ಆದ ನಂತರ ಮರುಬೆಳಗ್ಗೆ ನೀವು ಆರತಿ ಮಾಡಿ ಅದನ್ನು ತೆಗೆದುಬಿಟ್ಟು ಆ ಬಾಗಿಲ ಮೇಲೆ ಇಟ್ಕೊಳ್ಳಿ. ಸದಾ ಯಾವಾಗಲೂ ಗಣಪನ ಆಶೀರ್ವಾದ ಇರುತ್ತೆ. ಮತ್ತು ಅದು ನೆಕ್ಸ್ಟು ನೀವು ಸಂಕಷ್ಟಹರ ಚತುರ್ಥಿ ಮಾಡಬೇಕಾದ್ರೆ ಅದನ್ನು ತಗೊಂಡು ತುಳಸಿ ಗಿಡದೊಳಗಡೆ ಹಾಕಬಾರ್ದು. ಅದನ್ನು ತಗೊಂಡೋಗಿ ನೀವು ಹರಳಿ ಮರದ ಕಡೆನೋ ಇಲ್ಲ ನಿಮ್ಮ ಮನೆಯಲ್ಲೇ ಯಾವುದಾದ್ರೂ ಪಾರಿಜಾತ ಗಿಡ ಇದ್ದರೆ ಅದ್ರ ಬುಡದಲ್ಲಿ ಹಾಕ್ರಿ. ಹಾಕೋದ್ರಿಂದ ನಿಮಗೆ ಒಳ್ಳೆಯದಾಗುತ್ತೆ. ಮತ್ತು ಎಲ್ಲೂ ಅದನ್ನು ಬಿಸಾಡೋದೆಲ್ಲ ಬೇಡ.
ಅದು ಬಿಸಾಡಿದ್ರೆ ಅದೆಲ್ಲ ನಿಮಗೆ ಅಂದರೆ ಫಲ ಇದಾಗೋದಿಲ್ಲ. ಅದಕ್ಕೋಸ್ಕರ ವೀಕ್ಷಕರೇ, ಈ ಗಣಪನ ಪೂಜೆ ಒಂದು ಮಾಡ್ಕೊಳ್ಳಿ ನೀವು ಸಂಕಷ್ಟ ಚತುರ್ಥಿಗೆ. ಮತ್ತು ನಾನು ಏನು ಹಸಿರು ದಾರದೊಂದು ಪರಿಕ್ರಮ ಹೇಳಿದ್ದೀನಿ, ಹಳ್ಳಿಕಟ್ಟೆ ಕಟ್ಟುವಂಥದ್ದು, ಅದು ಪ್ರತಿ ಬುಧವಾರನೂ ಮಾಡ್ಕೊಳ್ಳಿ, ನಿಮಗೆ ಒಳ್ಳೆಯದಾಗತ್ತೆ, ಮನೇಲಿ ಅಭಿವೃದ್ಧಿ ಆಗುತ್ತೆ, ನಿಮ್ಮ ಮನೇಲಿ ಯಾವಾಗಲೂ ಐಶ್ವರ್ಯ ತುಂಬಿ ಬರುತ್ತೆ ವೀಕ್ಷಕರೇ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ವೀಕ್ಷಕರೇ. ನಮಸ್ತೆ.